ಸತ್ಯ ವಿಚಾರಗಳನ್ನು ಜನರಿಗೆ ತಿಳಿಸುವ ಪ್ರಯತ್ನದಲ್ಲಿ ನಾವು ಸಹ ನಿಮಗೋಸ್ಕರ Dvg Voice, ನಿಮ್ಮದೇ ಧ್ವನಿ, ಕನ್ನಡ ಡಿಜಿಟಲ್ ಮೀಡಿಯಾ.
ಬಿಳಿಚೋಡ್ ಗ್ರಾಮದಾಗ ಇಷ್ಟೊಂದು ಜನ ಸೇರಿದೆ, ಏನೋ ಮುಚ್ಚನೂರು ಗ್ರಾಮದವ್ರು ಏನೋ ಹಲ್ಲೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇದನ್ ಮಾಡ್ತಾ ಇದಾರೆ. ಇದ್ರ ಬಗ್ಗೆ ಗ್ರಾಮಸ್ಥರಾಗಿ ತಾವೇನ್ ಹೇಳಕ್ ಇಷ್ಟಪಡ್ತೀರಿ?
ನಮ್ಮ ಹುಡುಗರು ಏನೋ ಊರಿಗೋಸ್ಕರ ಒಂದು ಗ್ರಾವಲ್ ತರಕ್ ಹೋಯ್ದ್ರು ಮುಚನೂರು ಗ್ರಾಮಕ್ಕೆ. ಅಲ್ಲೇನ ಕೆಲವು ಪುಡಾರಿ ಹುಡುಗರು ಅದ್ರ ಸಾಯಂಕಾಲ ಟೈಮ್ನಾಗ ಎಣ್ಣೆ ಹೊಡೆದ್ಬಿಟ್ಟು ಅಡ್ಡ ಹಾಕಿ ಅವ್ರನ್ನ ಮಾರಣಾಂತಿಕ ಕಲ್ಲು, ಬಡಿಗೆ, ತುಂಡಿಗಳಿಂದ ಹಲ್ಲೆ ಮಾಡಿ, ಮಾರಣಾಂತಿಕ ಹಲ್ಲೆ ಮಾಡಿ, ಕಾಲಲ್ಲಿ ತುಳಿದು ಹಲ್ಲೆ ಮಾಡಿರ್ತಾರೆ.
ಕೇವಲ ಗ್ರವಲ್ ತಗೊಂಡು ತರಕ್ ಹೋಗಿದ್ಕೋಸ್ಕರನೇ ಈ ತರ ಹಲ್ಲೆ ಮಾಡಿದಾರ?
ಬರೀ ಆ ಒಂದು ಕಾರಣಕ್ಕೋಸ್ಕರ ನಮ್ಮೂರಿಂದ ಯಾಕೆ ಗ್ರಾವಲ್ ತಗೊಂಡು ಹೋಗ್ತಾರೆ ಅಂತ ಹೇಳಿ ಹಲ್ಲೆ ಮಾಡಿದ್ದಾರೆ.
ಹಿಂದಿನ ಏನಾದ್ರು ವೈಷಮ್ಯಗಳೇನಾದ್ರು ಇದ್ವಾ?
ವೈಷಮ್ಯ ಏನಿಲ್ಲ, ಹಂಗೆ ಸಾಯಂಕಾಲ ಟೈಮು ತಮ್ಮ ಮದ್ಯ ವ್ಯಸನಿಗಳು ಜಾಸ್ತಿ ಇರೋದ್ರಿಂದ ಈ ತರ ಮಾಡಿರ್ತಾರೆ.
ಅಂದ್ರೆ ನಿನ್ನೆ ಏರಿದ್ರ?
ಡೈಲಿ ಇರ್ತಾರೆ. ಇವತ್ತು ಆ ತರ ಚಿಕ್ಕ ಗಲಾಟೆ ತಕ್ಕಂತ ಈ ತರ ದೊಡ್ಡದಾಗಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ.
ಇದ್ರ ಬಗ್ಗೆ ತಾವೇನ್ ಕಂಪ್ಲೇಂಟ್ ಕೊಡ್ಬೇಕಂತ ಏನಾದ್ರು ತೀರ್ಮಾನ
ನಾವು ಈಗಲೇ ಹೋಗಿ ಬಿಳಿಚೋಡು ಪೊಲೀಸ್ ಠಾಣೆ ಇದಕ್ಕೆ ನಾವೆಲ್ಲ ಕಂಪ್ಲೇಂಟ್ ಕೊಟ್ಟಿವಿ. MLC ಮಾಡಿಸಿ ಈಗ ಹೆಚ್ಚಿನ ಚಿಕಿತ್ಸೆಗೆ ನಮ್ಮ ಯುವಕರನ್ನ ದಾವಣಗೆರೆ ಜಿಲ್ಲಾಸ್ಪತ್ರೆಗೆ ಶಿಫ್ಟ್ ಮಾಡ್ತಾರೆ.
ಗ್ರಾವೆಲ್ ನೀರು ತರಲು ಹೋದಂಥ ಯುವಕರ ಮೇಲೆ ಹಲ್ಲೆ. ಬಿಳಿಚೋಡು ಗ್ರಾಮದ ಕೆಲವು ಯುವಕರು ಮುಚ್ಚನೂರು ಗ್ರಾಮದಲ್ಲಿ ಗ್ರಾವೆಲ್ಲನ್ನು ತರಲು ಹೋದಾಗ ಕೆಲವು ಕಿಡಿಗೇಡಿಗಳು ಗ್ರಾವೆಲ್ ತರಲು ಹೋಗಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಹಲ್ಲೆಯನ್ನು ನಡೆಸಿದ್ದಾರೆ. ಇದು ಬಿಳಿಚೋಡು ಗ್ರಾಮದ ಯುವಕರಲ್ಲಿ ಒಂದು ಆಕ್ರೋಶವನ್ನು ಹೊರಹಾಕಿದರು. ಕೇವಲ ಪಕ್ಕದ ಊರಿನಲ್ಲಿ ಗ್ರಾವಲ್ ತರಲು ಹೋದಂಥ ಅಮಾಯಕರ ಮೇಲೆ ಕೆಲವು ಮುಚ್ಚನೂರು ಗ್ರಾಮದ ಕಿಡಿಗೇಡಿಗಳು ಹಲ್ಲೆಯನ್ನು ನಡೆಸಿದ್ದಾರೆ ಎಂದು ಹೇಳುತ್ತಿದ್ದಾರೆ. ಆಘಾತಕ್ಕೆ ಒಳಗಾಗಿರ್ತಕ್ಕಂಥ, ಹೊಡೆತವನ್ನು ತಿಂದಿರ್ತಕ್ಕಂಥ ವ್ಯಕ್ತಿಗಳು ಈ ರೀತಿ ಹೇಳ್ತಾ ಇದ್ದಾರೆ. ನಮ್ಮ ಮೇಲೆ ಏನಕ್ಕೋಸ್ಕರ ಹಲ್ಲೆಯನ್ನು ನಡೆಸಿದ್ರು ಎನ್ನೋದರ ವಿವರವನ್ನು ಅವರು ಈ ಒಂದು ನಮ್ಮ ಭೀಷ್ಮ ಸುದ್ದಿವಾಹಿನಿಗೆ ತಿಳಿಸುತ್ತಿದ್ದಾರೆ.
ಯಾಕೆ ಹೊಡೆದ್ರು? ಏನಾಯ್ತು?
ಇನ್ನೊಂದು ಲೋಡು, ಒಂದು ಲೋಡು ಅಲ್ಲಿ ಗುಂಡಿತ್ತು, ಒಂದು ಲೋಡ್ ಕೆಡವಿದ್ವಿ ಅದಕ್ಕೆ.
ಎಲ್ಲಿ?
ಮುಚ್ಚನೂರಾಗ ಒಂದು ಲೋಡ್ ಕೆಡವಿದ್ವಿ. ಇನ್ನೊಂದು ಲೋಡ್ ಕೆಡವಂದ್ರು, ಬಾಡಿಗೆ ಕೊಡ್ರಣ ಕೆಡವ್ತೀವಿ ಅಂತಂದು ಹೇಳಿದ್ವಿ. ಅದಕ್ಕೆ ಎತ್ತ ಬೇಕತ್ತ ಬೈಕ್ ಅಂತ ನಿಜ ಕೊಳಕ ಬೈದು ಬಂದು ಹೊಡ್ದ. ಕಲ್ಲು ಪಲ್ಲು ತಗೊಂಡ ಹೊಡೆದ.
ಮುಚ್ಚನೂರ ಗ್ರವಲ್ ಏರಕ್ಕೆ ಹೋಯ್ದ್ರ?
ಹಾಂ.
ನಿನಗೇನಾಗಿದೆ?
ಅವರು ಅದೇ ನ್ಯಾಯ ಮಾಡಿ ಮುಗಿಸಿದ್ರಲ್ಲ.
ಏನು?
ಬಿಡ್ಸಕ್ಕಂತ ಹೋದ್ಮೇಲೆ.
ಅಲ್ಲ, ಏನ್ ನಡೀತು?
ನನಗೆ ಗೊತ್ತಿಲ್ಲ, ನಾನು ಇಲ್ಲಿ ಬಿಡ್ಸಕ್ಕಂತ ಹೋಗಿದ್ದು ಲಾಸ್ಟ್ ಎಂಡಿಗೆ.
ಎಲ್ಲಿ?
ಮುಚ್ಚಿ ನೋಡಕ್ಕೆ.
ಯಾರನ್ನ ಬಿಡ್ಸಕ್ ಹೋಗಿದ್ದೆ?
ಇಲ್ಲ, ಅವ್ನು ನೋಡಕ್ಕೆ ಹಚ್ಚಿದ್ರ ಅವನ ಮೇಲೆ ಕಲ್ಲೆ ತಕ್ಕಂತ ಹೋದ್ರ. ನಾನು ಅಡ್ಡು ಹೋದೆ, ಹೊಡಿಬೇಡ್ರಣ ಅಂತಂದು ನಿಂತ್ಕೊಂಡ್ಮೇಲೆ ನನ್ನ ಮೇಲೆ ಕಲ್ಲು ಬಿದ್ರು.
ನೀನ್ ಬಿಡ್ಸಕ್ ಹೋದ್ರ ನೀನ್ ನೋಡ್ದಾರ?
ಬಿಡ್ಸಕ್ ಹೋದ ಫಸ್ಟ್ ಇಲ್ಲಿ ಕಾಣಕ ತಗೊಂಡು ಇಲ್ಲಿ ಮೊಣಕಾಲಿಗೆ ಹೊಡೆದ್ರು. ಆಮೇಲೆ
ನಿನಗೆ ಭಾಳ ಹೊಡ್ತದೆ. ಎಲ್ಲಿ ಆಗಿರೋದು ಈ ತರ?
ಅವನಿಗೆ ಜಾಸ್ತಿ ಹೊಡ್ತದೆ.
ಏನಕ್ಕೆ ಹೋಯ್ತ್ರಿ? ಗ್ರವಲ್ ಏರಕ್ ಹೋದಟಿ ಹೊಡೆದ್ರ?
ಇಲ್ಲ, ಎರಕ್ ಹೋಗಿ ಹೊಡಿಲಿಲ್ಲ. ಅಲ್ಲೊಂದು ಗುಂಡಿ ಇತ್ತು, ಆ ಗುಂಡಿ ಗ್ರವಲ್ ಕೆಡವ್ರು. ಒಂದು ಲೋಡ್ ಕೆಡವಿ, ಇನ್ನೊಂದು ಲೋಡ್ ಕೆಡವಕ ಕೆಡವ್ರು ಅಂದ್ರೆ ಕೆಡವಲ್ಲಪ್ಪ, ದುಡ್ಡು ಕೊಡ್ರಿ ಕೆಡುತ್ತೀವಿ ಅಂತೇಳಿ. ಅದಕ್ಕೆ ಅವ್ರು ಏನು ಮಾತಾಡಿದಾಗ ಅಲ್ಲೊಂದು ಚರಂಡಿ ತೆಗೆದ್ರು ಅಡ್ಡ ಗಾಡಿ ಹೋಗ್ಲ್ದಂಗೆ. ಅದನ್ನು ಮತ್ತೆ ತೆಗೆದ್ರೆಲ್ಲ ನಾವು JCB ತಗೊಂಬಂದು ಅದು ಮುಚ್ಕೊಂಡು ಗಾಡಿ ತಗೊಂಬಂದು ಬಂದ್ವಿ ಮುಂದಕ್ಕೆ. ಮತ್ತೆ ಇನ್ನೊಂದ್ಸತಿ ನೆಕ್ಸ್ಟ್ ಅದು ಹೆಂಗೆ ತಂಗೆ ಮಾಡಿರ್ತೀವಿ, ಚರಂಡಿ ಇತ್ತಲ್ಲ, ಚರಂಡಿ ಮಾಡಿದ್ರಲ್ಲ, ಅದೇ ಥರ ಚರಂಡಿ ಮಾಡಿದ್ವಿ ನಾವು ಅಂತ ಹೇಳಿದ್ವಿ. ಅದಕ್ಕೆ ಹೊಡೆದ್ರು.
ಇದ್ರ ಬಗ್ಗೆ ಯಾರು ಹೇಳ್ತೀರಾ?
ಅವರೇ ಸುಮ್ಮನೆ ಅದಾರೆ. ನಿನ್ನೆ ಮೊನ್ನೆ ಅಷ್ಟಕ್ಕೆ ಯಾಕೆ ದಂಡೆ ಮಾಡಕ್ ಅವರು?
ಬರೀ ಗ್ರಾವಲ್ ಏರಿದ್ಕ ಹೊಡಿತಾರ?
ಹಾಂ.
ಮತ್ತೆ?
ಏನಕ್ಕೆ ದಂಡೆ ಮಾಡಕ್ಕೆ? ನಿನ್ನೆ ಏರಿವಿ, ನಿನ್ನೆ ತೆಗಿಬೇಕತ್ತಲ್ಲ ದಾಂಡಿನ, ಇವತ್ತು ಯಾಕೆ ತೆಗೆದ್ರು ಅವ್ರು ದಾಂಡಿನ?
ಅಂದ್ರೆ ಗ್ರವಲ್ ಹೊಡಿಯಕ್ ಹೋಗಿದ್ಕೆ ನಿಮ್ ಮೇಲೆ ಹಲ್ಲೆ ಮಾಡಿದಾರೆ.
ಅನುಮಾನ ಮಾಡ್ಯಾರ. ನಿನ್ನೆ ಮಾಡ್ಬೋದಲ್ಲ ಅವ್ರು, ಇವತ್ತು ಯಾಕೆ ಮಾಡಿದ್ರು? ನಿನ್ನೆ ಮಾಡ.
ಏನ್ ಕೇಸ್ ಮಾಡಿಸ್ತೀರಾ?
ಹಾಂ, ಕೇಸ್ ಮಾಡ್ತೀವಿ.
ಕೇಸ್ ಮಾಡ್ತೀರಾ?
ಹಾಂ, ಕೇಸ್ ಮಾಡ್ತೀವಿ.
ಏನಂತ ಕೇಸ್ ಮಾಡ್ತೀರಿ?
ಹಿಂಗೆ ದಾಂಧಲಿ ಮಾಡ್ಯಾರ, ಹಿಂಗೆ ಊರರ ಹಿಂಗೆ ಅಡ್ಡ ಹಾಕ್ಯಾರ, ಹಿಂಗೆ ಆತಂತಂದು ಕೇಸ್ ಮಾಡ್ತೀವಿ.
ಊರೆಲ್ಲ ಸೇರಿ ಹೊಡೆದ್ರ.
ಯಾವ ಊರವ್ರು ಹೊಡೆದಾರಂತ ಕೇಸ್ ಮಾಡ್ತೀರಾ?
ಮುಚ್ಚನೂರ.
ಮುಚ್ಚನೂರು ಗ್ರಾಮದವ್ರು ಹೊಡೆದಾರಂತಲ್ಲ, MLC ಮಾಡಿಸ್ತೀರಾ?
ಹಾಂ, MSC ಮಾಡ್ತೀವಿ.